ಹಾಯ್ ಫ್ರೆಂಡ್ಸ್, ಇವತ್ತಿನ ತರಗತಿಯಲ್ಲಿ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮ್ಯಾಗಝಿನ್ ಬಗ್ಗೆ ಹೆಡ್ಲೈನ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ರಾಯಭಾರಿಯನ್ನಾಗಿ ಬಸವೇಶ್ವರರವರನ್ನು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾರತ ರತ್ನ ಪ್ರಶಸ್ತಿಯನ್ನು ಟೋಟಲಿ ಐದು ಜನರಿಗೆ ನೀಡಲಾಗಿದೆ. ಕರ್ ಬಿಹಾರದ ಜನನಾಯಕ ಮರಣೋತ್ತರ ಬಿಹಾರದ ಜನನಾಯಕ ಎಂಬ ಖ್ಯಾತಿಯಾದಂತಹ ಕರ್ಪೂರಿ ಠಾಕೂರ್ ಅವರಿಗೆ ಮರಣೋತ್ತರವಾಗಿ ಈ ಪ್ರಶಸ್ತಿ ಲಭಿಸಿದೆ. ಎಲ್ ಕೆ ಅಡ್ವಾಣಿ ಅವರು, ಬಿ ಜೆ ಪಿಯ ಭೀಷ್ಮ ಎಂಬ ಕರೀತಿರುವಂತಹ ಎಲ್ ಕೆ ಅಡ್ವಾಣಿ ಅವರಿಗೆ ಈ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಿ ವಿ ನರಸಿಂಹರಾವ್ ಅವರು ಮಾಜಿ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ಇವರಿಗೂ ಮರಣೋತ್ತರವಾಗಿ ಈ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಚೌಧರಿ ಚರಣ್ ಸಿಂಗ್ ಮಾಜಿ ಪ್ರಧಾನ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿ ಇವರು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಇವರು ಮರಣೋತ್ತರವಾಗಿ ಈ ಪ್ರಶಸ್ತಿಯನ್ನು ಭಾರತ ರತ್ನ ಪ್ರಶಸ್ತಿ ನೀಡಲಾಗಿದೆ. ಎಂ ಎಸ್ ಸ್ವಾಮಿನಾಥನ್ ಅವರು ಮರಣೋತ್ತರವಾಗಿ ಈ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವದ ಅತ್ಯುತ್ತಮ ಸ್ತಬ್ಧ ಚಿತ್ರವನ್ನಾಗಿ ಒಡಿಸ್ಸಾದ ಮಹಿಳಾ ಸಬಲೀಕರಣ ಎಂಬ ಸ್ತಬ್ಧ ಚಿತ್ರವು ಆಯ್ಕೆಯಾಗಿದೆ. ನೆಕ್ಸ್ಟ್ ಇದರ ಘೋಷ ನೆಕ್ಸ್ಟ್ ಇದರ ಘೋಷವಾಕ್ಯ ಏನಾಗಿತ್ತು ಅಂತಂದರೆ ವಿಕಸಿತ ಭಾರತ ಪ್ರಭಾ ಪ್ರಜಾಪ್ರಭುತ್ವದ ತಾಯಿ ಭಾರತ, ವಿಕಸಿತ ಭಾರತ ಪ್ರಜಾಪ್ರಭುತ್ವದ ತಾಯಿ ಭಾರತ. ನೆಕ್ಸ್ಟ್ ಭಾರತದ ಅತಿ ಉದ್ದನೆಯ ಸೇ ಸಮುದ್ರ ಸೇತುವೆ ಯಾವ ಸೇತುವೆ ಅಂದರೆ ಭಾರತದ ಅತಿ ಉದ್ದನೆಯ ಸಮುದ್ರ ಸೇತುವೆ ಆಗಿದೆ. ಯಾವುದು ಅಂದರೆ ಅಟಲ್ ಸೇತುವೆ. ಮುಂಬೈ ಟು ನವಿ ಮುಂಬೈಗೆ ಕನೆಕ್ಟ್ ಮಾಡುತ್ತೆ. ಮುಂಬೈಯಿಂದ ನವಿ ಮುಂಬೈಗೆ ಕನೆಕ್ಟ್ ಮಾಡುವಂಥ ಸೇತುವೆ ಯಾವುದು ಅಂದರೆ ಅಟಲ್ ಸೇತುವೆ. ಇದು ಭಾರತದ ಅತಿ ಉದ್ದನೆಯ ಸಮುದ್ರ ಸೇತುವೆ ಆಗಿದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಲಿನ ಪದ್ಮವಿಭೂಷಣ ಪ್ರಶಸ್ತಿಗಳಿಗೆ ಪುರಸ್ಕೃತರು ಯಾರಾಗಿದ್ದಾರೆ ಅಂತಂದರೆ ಟೋಟಲಿ ಅಂತಂದರೆ ಐದು ಜನರು ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ವೈಜಯಂತಿ ಮಾಲಾ ಬಾಲಿ ಅವರು, ಇವರು ಕಲೆ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಸಮಾಜ ಸೇವೆ ಕ್ಷೇತ್ರದಿಂದ ಬಿಂದೇಶ್ವರ್ ಪಾಠಕ್ ಅವರು, ಆಮೇಲೆ ಕಲೆ ಕ್ಷೇತ್ರದಿಂದ ಕೆ ಚಿರಂಜೀವಿ ಅವರು, ನೆಕ್ಸ್ಟ್ ಉಪರಾಷ್ಟ್ರಪತಿಯಾದಂತಹ ಕ ಮಾಜಿ ಉಪರಾಷ್ಟ್ರಪತಿಯಾದಂತಹ ಕಲೆ ಕ್ಷೇತ್ರದಿಂದ ಎಂ ವೆಂಕಯ್ಯ ನಾಯ್ಡು ಅವರಿಗೆ ಭಾರ ನೆಕ್ಸ್ಟ್ ಪದ್ಮವಿಭೂಷಣ ಪ್ರಶಸ್ತಿ ನೀಡಲಾಗಿದೆ. ನೆಕ್ಸ್ಟ್ ಅದೇ ರೀತಿ ಪದ್ಮ ಸುಬ್ರಹ್ಮಣ್ಯಂ ಪದ್ಮಾ ಸುಬ್ರಹ್ಮಣ್ಯಂ ಅವರಿಗೆ ಕಲೆ ಕ್ಷೇತ್ರದಿಂದ ಈ ಪದ್ಮವಿಭೂಷಣ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪದ್ಮವಿಭೂಷಣ ಪ್ರಶಸ್ತಿ ಟೋಟಲಿ ಐದು ಜನರಿಗೆ ನೀಡಲಾಗಿದೆ. ನೆಕ್ಸ್ಟ್ ಅದೇ ರೀತಿ ಕರ್ನಾಟಕದಿಂದ ಎಂಟು ಮಂದಿ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಟೋಟಲಿ ಅಂದರೆ ಎಷ್ಟು ಜನರಿಗೆ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ ಅಂದರೆ ನೂರ ಹತ್ತು ಜನರಿಗೆ ನೂರ ಹತ್ತು ಜನರಿಗೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ನಮ್ಮ ಕರ್ನಾಟಕದವರು ಎಷ್ಟು ಜನರಿದ್ದಾರೆ ಅಂದರೆ ಎಂಟು ಜನರಿದ್ದಾರೆ. ಮೊದಲನೇದಾಗಿ ರೋಹನ್ ಬೋಪಣ್ಣ ಅವರು ಕ್ರೀಡಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಎಸ್ ಕೆ ಕೃಷ್ಣಮೂರ್ತಿ ಅವರು ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರದಿಂದ ಪದ್ಮ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಅನುಪಮ್ ಹೊಸಕೆರೆ ಅವರು ಕಲೆ ಕ್ಷೇತ್ರದಿಂದ, ನೆಕ್ಸ್ಟ್ ಪ್ರೇಮಾ ಧನ್ರಾಜ್ ಅವರು ವೈದ್ಯಕೀಯ ಕ್ಷೇತ್ರದಿಂದ ಪದ್ಮಶ್ರೀ ಪುರಸ್ಕೃತರಾಗಿದ್ದಾರೆ. ಶಶಿ ಸೋನಿ ಅವರು ನೆಕ್ಸ್ಟ್ ವ್ಯಾಪಾರ ಮತ್ತು ಕೈಗಾರಿಕೆ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಸೋಮಣ್ಣ ಅವರು ಸಮಾಜ ಸೇವೆ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಕೆ ಎಸ್ ರಾಜಣ್ಣ ಸಮಾಜ ಸೇವೆ ಕ್ಷೇತ್ರದಿಂದ. ನೆಕ್ಸ್ಟ್ ಚಂದ್ರಶೇಖರ್ ಸಿ ಆರ್ ಅವರು ವೈದ್ಯಕೀಯ ಕ್ಷೇತ್ರದಿಂದ. ಕರ್ನಾಟಕದ ಕರ್ನಾಟಕದಲ್ಲಿ ಎಂಟು ಮಂದಿ ಪದ್ಮಶ್ರೀ ಪುರಸ್ಕೃತರಾಗಿದ್ದಾರೆ. ನೆಕ್ಸ್ಟ್ ಪದ್ಮವಿಭೂಷಣ ಪ್ರ ಪದ್ಮಶ್ರೀ ಪ್ರಶ್ ಭೂಷಣ ಪ್ರಶಸ್ತಿ, ಸಾರಿ, ಪದ್ಮಭೂಷಣ ಪ್ರಶಸ್ತಿ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದಂತಹ ಕರ್ನಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದಂತಹ ವ್ಯಕ್ತಿ ಅಂದರೆ ಒಬ್ಬರೇ ಇದ್ದಾರೆ, ಸೀತಾರಾಮ ಜಿಂದಾಲ್ ಅವರು, ವ್ಯಾಪಾರ ಮತ್ತು ಕೈಗಾರಿಕಾ ಕ್ಷೇತ್ರದಿಂದ. ವ್ಯಾಪಾರ ಮತ್ತು ಕೈಗಾರಿಕಾ ಕ್ಷೇತ್ರದಿಂದ ಸೀತಾರಾಮ ಜಿಂದಾಲ್ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ನೀಡಲಾಗಿದೆ. ಟೋಟಲಿ ಎಷ್ಟು ಜನರಿಗೆ ಪದ್ಮಭೂಷಣ ನೀಡಲಾಗಿದೆ ಅಂದರೆ ಹದಿನೋ ಹದಿನೇಳು ಜನರಿಗೆ ಪದ್ಮಭೂಷಣ ನೀಡಲಾಗಿದೆ. ಕರ್ನಾಟಕದಿಂದ ಯಾರು ಆಯ್ಕೆಯಾಗಿದ್ದಾರೆ ಅಂದರೆ ಸೀತಾರಾಮ ಜಿಂದಾಲ್ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಅಯೋಧ್ಯೆಯಲ್ಲಿ ನವ ನವ ಮಂದಿರದಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಮಾಡಲಾಯಿತು. ಯಾವಾಗಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಬಾಲರಾಮ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು ಜನವರಿ ಇಪ್ಪತ್ತೆರಡರಂದು. ಈ ಮೂರ್ತಿ ಈ ಮೂರ್ತಿ ಶಿಲ್ಪಿ ಯಾರಾಗಿದ್ದರು ಅಂದರೆ ಅರುಣ್ ಯೋಗಿರಾಜ್ ಅವರು. ಇವರು ನಮ್ಮ ಮೈಸೂರಿನವರವರು. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗ್ರಾಮಿ ಪ್ರಶಸ್ತಿ ಟೋಟಲಿ ಎಷ್ಟು ಜನರಿಗೆ ಲಭಿಸಿದೆ ಅಂದರೆ ಐದು ಜನರಿಗೆ ಲಭಿಸಿದೆ. ಅದರಲ್ಲಿ ಉಸ್ತಾದ್ ಜಾಕೀರ್ ಹುಸೇನ್, ಕೊಳಲು ವಾದಕ ರಾಕೇಶ್ ಚೌರಾಶಿಯಾ, ನೆಕ್ಸ್ಟ್ ಶಂಕರ್ ಮಹಾದೇವನವರಿಗೆ ಪ್ರಶಸ್ತಿ ಲಭಿಸಿದೆ. ಗ್ರಾಮಿ ಪ್ರಶಸ್ತಿ ಸಂಗೀತ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಟೋಟಲಿ ಫೈವ್ ಐದು ಜನರಿಗೆ ಲಭಿಸಿದೆ. ನೆಕ್ಸ್ಟ್ ಕರ್ನಾಟಕದ ನೂತನ ಮೂರು ರಾಮ್ಸಾರ್ ತಾಣಗಳು ಆಯ್ಕೆಯಾಗಿದ್ದಾವೆ. ಕರ್ನಾಟಕದಿಂದ ಮಾಗಡಿ ಕೆರೆ, ಆಮೇಲೆ ಅಘನಾಶಿನಿ, ಅಂಕಸಮುದ್ರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿ ಎರಡರಂದು ವಿಶ್ವ ಜೋಗು ದಿನಾಚರಣೆಯಾಗಿ ಆಚರಣೆ ಮಾಡುತ್ತಿದ್ದೇವೆ. Then Henley passport ಸೂಚ್ಯಂಕ ಬಿಡುಗಡೆ ಮಾಡಿದೆ. ಇದರಲ್ಲಿ ನಮ್ಮ ಭಾರತ ಸ್ಥಾನ ಅಂದರೆ ಎಂಬತ್ತನೇ ಸ್ಥಾನವನ್ನು ವಹಿಸಿದೆ. ಬಟ್ ಈಗ ರೀಸೆಂಟ್ಲಿ ಆಗಿದ್ದರೆ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತ್ನಾಲ್ಕು ಆಗಸ್ಟ್ ಮಂತಲ್ಲಿ ಅಂತಂದರೆ ಎಂಬತ್ತೆರಡನೇ ಸ್ಥಾನವನ್ನು ಹೊಂದಿದೆ. ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಭಾರತವು ಎಂಬತ್ತ ಎರಡನೇ ಸ್ಥಾನವನ್ನು ಹೊಂದಿದೆ. ನೆಕ್ಸ್ಟ್ ಪಂಪ ಪ್ರಶಸ್ತಿಗೆ ಆಯ್ಕೆಯಾದವರು ಯಾರಿದ್ದಾರೆ ಅಂದರೆ ನ್ಯಾಯಾಧೀಶ ಡಿಸೋಜ ಅವರು ಪಂಪ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಶೌರ್ಯ ಪ್ರಶಸ್ತಿಗೆ ಕ್ಯಾಪ್ಟನ್ ಎಂ ವಿ ಪ್ರಂಜ್ವಲ್ ಪ್ರಂಜ್ವಲ್ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಭಾರತದಲ್ಲಿ ಹಿಮ ಚಿರತೆಗಳ ಸಂಖ್ಯೆ ಎಷ್ಟು ಏರಿಕೆ ಆಗಿದೆ ಅಂದರೆ ಏಳ್ನೂರದ ಹದಿನೆಂಟು ಏಳ್ನೂರದ ಹದಿನೆಂಟಕ್ಕೆ ಏರಿಕೆ ಆಗಿದೆ. ಭಾರತ್ ಭಾರತದಲ್ಲಿ ಹಿಮ ಚಿರತೆಗಳ ಸಂಖ್ಯೆ ಹಿಮ ಚಿರತೆಗಳ ಸಂಖ್ಯೆ ಏಳ್ನೂರದ ಹದಿನೆಂಟಕ್ಕೆ ಏರಿಕೆಯಾಗಿದೆ. ನೆಕ್ಸ್ಟ್ ಭ್ರಷ್ಟಾಚಾರ ಗ್ರಹಿಕ ಸೂಚ್ಯಂಕ. ಈ ಭ್ರಷ್ಟಾಚಾರ ಗ್ರಹಿಕ ಸೂಚ್ಯಂಕದಲ್ಲಿ ಭಾರತವು ತೊಂಬತ್ತ್ಮೂರನೇ ಸ್ಥಾನವನ್ನು ಪಡೆದಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತೈದರಂದು ಮತದಾರರ ದಿನಾಚರಣೆಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಇದರ ಥೀಮ್ ಏನಾಗಿತ್ತು ಅಂದರೆ, ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡುವೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತೈದರ ಮತದಾನ ದಿನಾಚರಣೆಯ ಧ್ಯೇಯವಾಕ್ಯವಾಗಿದೆ. ನೆಕ್ಸ್ಟ್ ಇಲ್ಲಿದೆ ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಟೂರ್ನಿ ನಡೆಯಿತು. ಇದರಲ್ಲಿ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಜೆನಿಕ್ ಸಿನ್ನರ್ ಅವರು ಇಟಲಿ ದೇಶದಿಂದ ವಿಜೇತರಾಗಿದ್ದರೆ, ಮಹಿಳಾ ಸಿಂಗಲ್ಸ್ ಆಗಿ ಅರೇನಾ ಸಬಲೆಂಕಾ ಅವರು ಬೆಲರೋಸ್ ಬೆಲರಸ್ ದೇಶದವರು. ಇವರು ಮಹಿಳಾ ಸಿಂಗಲ್ಸ್ ವಿಭಾಗದಿಂದ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಟೂರ್ನಿಗೆ ಮಹಿಳಾ ಸಿಂಗಲ್ಸ್ ವಿಭಾಗದಿಂದ ಅರೆನಾ ಸಬಲೆಂಕಾ ಅವರು ಆಯ್ಕೆಯಾಗಿದ್ದಾರೆ, ವಿಜೇತರಾಗಿದ್ದಾರೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಇರೋದೇನೆಂದರೆ, ಪುರುಷರ ಡಬಲ್ಸ್ನಲ್ಲಿ ನಮ್ಮ ಭಾರತದವರು ಆದಂತಹ ರೋಹನ್ ಬೋಪಣ್ಣ ಅವರು ಪುರುಷರ ಡಬಲ್ಸ್ನಲ್ಲಿ ವಿಜೇತರಾಗಿದ್ದಾರೆ. ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಟೂರ್ನಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪುರುಷರ ಡಬಲ್ಸ್ನಲ್ಲಿ ಆಯ್ಕೆಯಾದಂತಹ, ಚಾಂಪಿಯನ್ ಆದಂತಹ ಭಾರತದವರು ಯಾರಿದ್ದಾರೆ ಅಂದರೆ, ಡಬಲ್ಸ್ ವಿಭಾಗದಿಂದ ಆಯ್ಕೆಯಾಗಿ ಚಾಂಪಿಯನ್ ಆಗಿದ್ದಾರೆ ರೋಹನ್ ಬೋಪಣ್ಣ ಭಾರತದವರು. ನೆಕ್ಸ್ಟ್ ಅದೇ ರೀತಿ ಮ್ಯಾಥ್ಯೂ ಎಬ್ಡೆನ್ ಅವರು ಆಸ್ಟ್ರೇಲಿಯಾದವರು ಪುರುಷರ ಡಬಲ್ಸ್ ವಿಭಾಗದಿಂದ ಚಾಂಪಿಯನ್ ಆಗಿದ್ದಾರೆ. ನೆಕ್ಸ್ಟ್, ಭಾರತೀಯ ಸೇನೆಯ ಮೊದಲ ಮಹಿಳಾ ಸುಬೇದಾರರಾಗಿ ಪ್ರೀತಿ ರಜಾಕ್ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್, ಭಾರತದ ಭಾರತದ ಮೊದಲ ಸರ್ವೇಕ್ಷಣಾ ನೌಕೆ I N S Sandhayak ಆಗಿದೆ. ಓಕೆ, ಭಾರತದ ಮೊದಲ ಸರ್ವೇಕ್ಷಣಾ ನೌಕೆ ಯಾವುದಂದರೆ I N S Sandhayak. Next, Wings India twenty twenty four ಇದರ ಆತಿಥ್ಯವನ್ನು ಹೈದರಾಬಾದ್ ವಹಿಸಿಕೊಳ್ಳಲಿದೆ. ನೆಕ್ಸ್ಟ್, ಮಧ್ಯಂತರ, ಈಗ ಗೊತ್ತಿರುತ್ತೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಮಧ್ಯಂತರ ಕೇಂದ್ರ ಬಜೆಟ್ ಮಂಡನೆ ಆಯಿತು. ಈ ಮಧ್ಯಂತರ ಕೇಂದ್ರ ಕೇಂದ್ರ ಬಜೆಟ್ನ ಗಾತ್ರ ಎಷ್ಟಿದೆ ಅಂತಂದರೆ, ಟೋಟಲಿ ನಲವತ್ತೇಳು ಲಕ್ಷದ ಅರವತ್ತೈದು ಸಾವಿರದ ಏಳ್ನೂರ ಅರವತ್ತೆಂಟು ಕೋಟಿ ರೂಪಾಯಿಗಳು. ಓಕೆ, ಈ ಬಜೆಟನ್ನು ಮಂಡನೆ ಮಾಡಿದವರು ಯಾರು ಇದ್ದಾರೆ ಅಂತಂದರೆ, ನಿರ್ಮಲಾ ಸುತಿ ಸೀತಾರಾಮನ್ ಅವರು ಈ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಟೋಟಲಿ ಇದು ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಮುಖ ಹೆಡ್ಲೈನ್ಸ್ ಆಗಿದೆ. Thanks for watching, guys.